ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಶಿವಮೊಗ್ಗ. ಇವಾಗ ಅಂತರ್ಜಾಲದ ಸುಳಿ ಅಂತ ಹೇಳ್ತೀವಿ. ಮೊದಲನೇದಾಗಿ ನಾನು ತಗೊಂತೀನಿ ಅಂತರ್ಜಾಲ. ಅಂತರ್ಜಾಲ ಅನ್ನೋದು ನಮಗೆ ಒಂದು ಟೂಲ್ಸ್, ಪ್ರತಿಯೊಬ್ಬರಿಗೂ ಅದೊಂದು ಟೂಲ್ಸ್. ಅದನ್ನ ನಮಗೆ ಹೇಗೆ ಉಪಯೋಗ ಮಾಡಕ್ಕೆ ಬರತ್ತೆ ಬರಲ್ಲ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಇವಾಗ ಉಪಯೋಗ ಮಾಡಕ್ಕೆ ಚೆನ್ನಾಗಿ ಬರತ್ತೆ ಅಂತಂದ್ರೆ ಚೆನ್ನಾಗಿ ನಾವು ಉಪಯೋಗಿಸ್ಕೊಂತ ಹೋಗ್ತೀವಿ. ಉಪಯೋಗ ಮಾಡಕ್ ಬರಲ್ಲ ಅಂತ ಅಂದ್ರೆ ಅದು ನಮಗೆ ಹಾಳು, ಮಾರಕ ಅಥವಾ ಸುಳಿ ಅಂತ ನಾವು ಕರಿತೀವಿ. ಇವಾಗ ಅದ್ರ ಬಗ್ಗೆ ಕಂಪ್ಲೀಟ್ ನಾವು ಡೀಟೇಲ್ಸ್ ಆಗಿ ನಾವು ಏನಾದ್ರು ಕಲ್ತಿ ಅದನ್ನ ನಾವು ಹೊಸ ರೂಪಕ್ಕೆ ಏನಾದ್ರು ಪರಿಕರಿಸ್ತೀವಿ ಅಂತ ಅಂದ್ರೆ ಇನ್ನೊಬ್ರಿಗೆ ಕೆಲಸ ಆಗತ್ತೆ. ಯಾಕಂದ್ರೆ ಅದು ಜಾಬ್ ಓರಿಯೆಂಟೆಡ್ ಮಾಡ್ಬೋದು, ಜಾಬ್ ಬಿಟ್ಟು ನಾವು ಮಾಡ್ಬೋದು. ಅದ್ರ ಜೊತೆಗೆ ಇವಾಗ ಪ್ರತಿಯೊಬ್ಬರಿಗೂ ಅಷ್ಟೇ, ಇವಾಗ ನಮ್ ಪೇರೆಂಟ್ಸ್ ಆಗಿರ್ಬೋದು, ಇವಾಗ ಈ ಜನರೇಷನ್ ಬರುವಂತ ಎಲ್ಲಾ ಪೇರೆಂಟ್ಸ್ ಗಳು UPI ನ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂತಿದ್ದಾರೆ. ಯಾಕಂತಂದ್ರೆ ಈಗ ಅವಾಗಾದ್ರೆ ಕಂತ್ ಕಂತೆ ದುಡ್ಡು ಹಿಡ್ಕೊಂಡು ಓಡಾಡಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಕಳ್ಳರು ಕಾಕರು ಕಾಟ. ಇವಾಗ ನಾವೇ ಅದೇ ಉದಾಹರಣೆ ತಗೊಂಡ್ರೆ ಅಂತಂದ್ರೆ ಒಂದು UPI ಇವಾಗ ಲಕ್ಷಗಟ್ಟಲೆ ಅಮೌಂಟ್ ನ ಒಂದೇ ಆಪ್ ಅಲ್ಲಿ ಇಟ್ಕೊಂಡು ಆರಾಮ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಇವಾಗ ಅದು ನಮಗೆ ಉಪಯೋಗನೇ. ಯಾಕಂತಂದ್ರೆ ಅವಾಗ ಜೀವ ಹೋಗ್ತಾ ಇದ್ವಿ, ಇವಾಗ ದುಡ್ಡು ಹೋಗ್ತಿದೆ, ಅಷ್ಟೇ ವ್ಯತ್ಯಾಸ. ಮತ್ತೆ ಅದ್ರ ಜೊತೆಗೆ ನಾವು ಇವಾಗ ಉಪಯೋಗ ಮಾಡೋದನ್ನ ಬೇರೆಯವ್ರಿಗೆ ಹೇಳ್ಕೊಡ್ಬೇಕು, ಯಾವ ತರ ನಾವು ಉಪಯೋಗ ಮಾಡ್ಬೇಕು ಅಂತ. ಅದರಿಂದ ಕೆಲವೊಂದು ಮಾರಕಗಳನ್ನ ತಪ್ಪಿಸ್ಬೋದು. ಇವಾಗ ಅದರಿಂದ ಇವಾಗ ಯಾರ್ಯಾರಿಗೆ ಮಾರಕ ಆಗ್ತದೆ ಅದಕ್ಕೆ ಬೇರೆ ಬೇರೆ ರೀತಿ ಕಾನೂನು ಕ್ರಮಗಳನ್ನು ತಗೊಂತಾ ಇದ್ದಾರೆ, ಮತ್ತೆ ಅದಕ್ಕೆ ಸೊಲ್ಯೂಷನ್ ಅನ್ನು ಹುಡುಕ್ತಾ ಇದ್ದಾರೆ. ಇನ್ನು ರೀಲ್ಸ್, ಇವಾಗ ನಮ್ಮ ಮೈಂಡ್ ಸೆಟ್ ಗೆ ಪ್ರಕಾರ ಬಂತ ಅಂದ್ರೆ ನಾವು ರೀಲ್ಸ್ ನ ನೋಡ್ತೀವಿ. ಇವಾಗ ನಮಗೆ ನೋಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ನೋಡಲ್ಲ. ಇವಾಗ ಮನುಷ್ಯರು ಮೆದುಳಿನ ಮೇಲೆ ಎಲ್ಲ ನಿಂತಿರತ್ತೆ, ಅವ್ನ ಬುದ್ಧಿಶಕ್ತಿ ಮೇಲೆ ನಿಂತಿರತ್ತೆ. ಇವಾಗ ನಾನು ಎಷ್ಟು ಗಂಟೆ ಫ್ರೀ ಇದನ್ನ ನಾನು ನೋಡ್ಬೋದು, ಇವಾಗ ನಾನು ಫ್ರೀ ಇಲ್ಲ ನಾನು ತೆಗ್ದಿಡ್ಬೋದು. ಇವಾಗ ಅದ್ರಲ್ಲಿ ಸುಳ್ಳು ಅಂತ ಬರಲ್ಲ. ಇವಾಗ ಅದನ್ನ ನೋಡಿ ಮಾಡ್ಕೊಂಡಿದೆ ಅಂತ ಅಂದ್ರೆ ಏನಾದ್ರು ವಿಷಯ ಕಲಿತಾ ಇದೀವಿ ಅಂತ. ಹಾಗಿದ್ರೆ ಅರ್ಥ ಮಾಡ್ಕೊಳ್ಳಿ, ಅಂತರ್ಜಾಲ ಅನ್ನೋದು ಒಂದು ಟೂಲ್ಸ್. ಅದ್ರ ಜೊತೆಗೆ ನಾವು ಅದು ಹೇಗೆ ಉಪಯೋಗಿಸ್ಕೊಂತೀವಿ ಅಂತ ಅಂದ್ರೆ ಒಂದು ಇನ್ಫಾರ್ಮೇಶನ್ ಟೂಲ್ಸ್ ಆಗಿ ನಾವು ಉಪಯೋಗಿಸ್ಕೊಂತೀವಿ. ಇಷ್ಟು ಟೈಮ್ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. Thank you.